ಹಾಯ್ ಹಲೋ ನಮಸ್ಕಾರ ಆಪತ್ ಬಂದವರೇ, ನಾನು ನಿಮ್ಮ ಪ್ರೀತಿಯ ಕಲ್ಪರನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. Welcome to my channel Mr360 Travel. Kyathsandra ಟೋಲಿಂದ ಹೊರಟೀನಿ. ಎಲ್ಲಿಗೆಪ್ಪ ಅಂತಂದರೆ ಅಯೋಧ್ಯೆಗಂತೂ ಹೋಗೋಕ್ಕಾಗಲಿಲ್ಲ, ಅಟ್ಲೀಸ್ಟ್ ಆಂಜನೇಯನ ನೋಡೋಕ್ಕೆ, ಅಂದರೆ ಶೆಟ್ಟಿಹಳ್ಳಿಯಲ್ಲಿರುವ ಆಂಜನೇಯ ಸ್ವಾಮಿ ದರ್ಶನ ಮುಗಿಸ್ಕೊಂಡು ತುಮಕೂರನ್ನ ಒಂದು ರೌಂಡ್ ಸುತ್ತ ಹಾಕೊಂಡ್ ಬರೋಣ ಅಂತ ಹೊರಟೀನಿ. ಪ್ರಭು ಶ್ರೀರಾಮಚಂದ್ರರ ಪ್ರಾಣ ಪ್ರತಿಷ್ಠಾಪನೆಯ ದಿನ ಇವತ್ತು. ಎಲ್ಲರಿಗೂ ಶುಭಾಶಯ. ಶೆಟ್ಟಿಹಳ್ಳಿ ಕೊನೆಗೂ ಬಂದು ಇನ್ನು ಸ್ವಲ್ಪ ಸಮಯ ಅಷ್ಟೇ ಆಂಜನೇಯ ಸ್ವಾಮಿಯ ದರ್ಶನ ಪಡೆಯಲು. ಅಯೋಧ್ಯೆಗೆ ಹೋಗಲು ತುಂಬ ಪ್ರಯತ್ನ ಪಟ್ಟೆ, ಹೋಗ್ಬೇಕು ಅಂತ ಪ್ಲ್ಯಾನಿಂಗ್ ಆಗ್ತೆ, ಬಟ್ ಆದರೆ ಪ್ಲ್ಯಾನಿಂಗ್ ಯಾಕೋ ವರ್ಕೌಟ್ ಆಗಲಿಲ್ಲ. ಆದರೆ ಏನಂತೆ, ಆಂಜನೇಯನ ನೋಡಿದ್ರೆ ಸಾಕ್ಷಾತ್ ಪ್ರಭು ಶ್ರೀರಾಮಚಂದ್ರನನ್ನೇ ನೋಡಿದಾಗ ಆಗುತ್ತೆ ಅಂತ ಇವತ್ತು ಆಂಜನೇಯನ ಸ್ವಾಮಿ ನೋಡಲು ಬಂದೀನಿ. ಕೊನೆಗೂ ಬಂದು ಆಂಜನೇಯ ಸ್ವಾಮಿ ಇರುವ ಸ್ಥಳಕ್ಕೆ. ಗಾಡಿ ಇಲ್ಲೇ ಹಾಕೋಣ. ಅಣ್ಣ ತೆಂಗಿನಕಾಯಿ ಹೆಂಗಣ ಒಂದು?
25 30.
25 30. ಒಂದು ತೆಂಗಿನಕಾಯಿ ಮತ್ತು ಕರ್ಪೂರ ಕೊಡಿ. ತೆಂಗಿನಕಾಯಿ ಕೊಡೋಣ ಒಂದು.
25.
ಮತ್ತು 5 ರೂಪಾಯಿ ಕರ್ಪೂರ ಕೊಡಿ.
30.
Jai shree Ram, Jai shree Ram. ಹೋಗೋಣ ಮುಂದಕ್ಕೆ.
ಆಪತ್ ಬಂದವರೇ, ತುಮಕೂರು ಸುತ್ತಮುತ್ತ ಹೆಸರುವಾಸಿಯಾಗಿರುವ ಆಂಜನೇಯನ ದೇವಸ್ಥಾನ ಅಂದರೆ ಶೆಟ್ಟಿಹಳ್ಳಿ ಆಂಜನೇಯ, ಹಾಗೆ ಕೋಟೆ ಆಂಜನೇಯ ಮತ್ತು ಬಯಲು ಆಂಜನೇಯ ಸ್ವಾಮಿ ದರ್ಶನ ಮಾಡಲು ಇವತ್ತಿನ ದಿನವನ್ನು ಪ್ರಸ್ತುತ ದಿನವೆಂದು ಭಾವಿಸಿ ಇವತ್ತು ಮೂರು ಆಂಜನೇಯನ ಸ್ಮರಣೆ ಮಾಡ್ತಾ ಇವತ್ತಿನ ದಿನವನ್ನು ಶುರು ಮಾಡಿದ್ದೀನಿ.
Jai shree Ram, ಜೈ ಶ್ರೀರಾಮ್.
ಎಲ್ಲರಿಗೂ ಪ್ರಭು ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆ ದಿನದ ಶುಭಾಶಯ.
ಕೆಲಸ ಇರೋ ಕಾರಣದಿಂದ ಡ್ಯೂಟಿಗೆ ಹೋಗ್ಬೇಕು, ಹಾಗಾಗಿ ಈಗಲೇ ದರ್ಶನ ಮಾಡ್ತಾ ಇದ್ದೀನಿ.
ಹಾಯ್ ಹಲೋ ನಮಸ್ಕಾರ ಆಪತ್ ಬಂದವರೇ, welcome to my channel Mr360 Travels. ನಾನು ನಿಮ್ಮ ಪ್ರೀತಿಯ ಕಲ್ಪರನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. ಇವತ್ತಿನ ದಿನ ಬಂದ್ಬಿಟ್ಟು ನಮ್ಮ ಪ್ರಭು ಶ್ರೀರಾಮಚಂದ್ರರ ಪ್ರಾಣ ಪ್ರತಿಷ್ಠಾಪನೆ ದಿನದ ಎಲ್ಲರಿಗೂ ಶುಭಾಶಯ. ಮತ್ತು ಇವತ್ತು ಶೆಟ್ಟಿಹಳ್ಳಿರುವ ಆಂಜನೇಯ ಸ್ವಾಮಿ ದರ್ಶನ ಮುಗಿಸ್ಕೊಂಡು ಈಗ ಮತ್ತೆ ತುಮಕೂರಿನ ಒಂದು ರೌಂಡ್ ಸುತ್ತಾಕೊಂಡು ಕೋಟೆ ಆಂಜನೇಯ ಸ್ವಾಮಿ ದೇವರನ್ನು ನೋಡಿಕೊಂಡು ಮನೆಗೆ ಹೋಗಬೇಕು. ಸೊ ಇವತ್ತಿನ ಡೆಸ್ಟಿನೇಷನ್ ಇಷ್ಟೇ. ಅಯೋಧ್ಯೆಗಂತೂ ಹೋಗೋಕ್ಕಾಗಲಿಲ್ಲ ಕಾರಣಗಳಿಂದ, ಆದರೆ ಆಂಜನೇಯ ಸ್ವಾಮಿನಾದರೂ ನೋಡಿಕೊಂಡು ದರ್ಶನ ಮುಗಿಸ್ಕೊಂಡು ಆಂಜನೇಯ ಸ್ವಾಮಿ ನೋಡಿದ್ರೆ ಸಾಕ್ಷಾತ್ ಭಗವಂತ ಶ್ರೀರಾಮಚಂದ್ರನೇ ನೋಡಿದಷ್ಟು ಖುಷಿಯಾಗುತ್ತೆ. ಸೊ ಹಾಗಾಗಿ ದರ್ಶನ ಮುಗಿಸ್ಕೊಂಡೆ ಶೆಟ್ಟಿಹಳ್ಳಿಯಲ್ಲಿರುವ ಆಂಜನೇಯ ಸ್ವಾಮಿ ನೋಡಿಕೊಂಡು ಈಗೇನಿದ್ರು ತುಮಕೂರು ಕಡೆ ನನ್ನ ಪಯಣ. ಸೊ ಈ ಒಂದು ಚಾನಲ್ನ ಯಾರ್ಯಾರು ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಇರೋ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಮುಂದೆ ಹೋಗ್ತಾ ಇರೋಣ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಆಪತ್ ಬಾಂಧವರೇ, ದೇವಸ್ಥಾನನ ಒಂದು ರೌಂಡು ಗಾಡೀಲಿ ಸುತ್ತಾಡ್ಕೊಂಡು ಬರೋಣ ಬನ್ನಿ. ಅದೇ ಮಧ್ಯಾಹ್ನ ಟೈಮಲ್ಲಿ ಬಂದ್ಬಿಟ್ರೆ ಜನ ತುಂಬಿರ್ತಾರೆ ಗುರು ಇಲ್ಲಿ. ಬಟ್ ಆದರೆ ನಾಗೇನು ಮಾಡೋಣ, ನನ್ನ ಟೈಮೇ ಸರಿ ಇಲ್ಲ, ಡ್ಯೂಟಿಗೆ ಹೋಗ್ಬೇಕು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬನ್ನಿ ತುಮಕೂರಿಗೆ ಹೋಗೋಣ. ತುಮಕೂರಿನಲ್ಲಿರೋ ಕೋಟೆ ಆಂಜನೇಯ ಸ್ವಾಮಿ ದರ್ಶನ ಮುಗಿಸ್ಕೊಂಡು ಹನುಮಂತಪುರದಲ್ಲಿರುವಂಥ ಬೈಲಾಂಜನೇಯ ಸ್ವಾಮಿ ದೇವಸ್ಥಾನ, ಅಂದರೆ ಮೂರು ಆಂಜನೇಯ ಸ್ವಾಮಿ ದರ್ಶನ, ಒಂದೇ ಭಗವಂತನ ಮೂರು ಜಾಗದಲ್ಲಿ ನೋಡಿಕೊಂಡು ಮನೆಗೆ ರಿಟರ್ನ್ ಆಗೋಣ ಅಂತ ಇವತ್ತು ಪ್ಲ್ಯಾನ್ ಹಾಕೊಂಡು ಮನೆಯಿಂದ ಹೊರಟು ಬಂದಿದ್ದೀನಿ. ಇವತ್ತು ಮನೆಯಿಂದ ಹೊರಟಾಗಲೇ ಏನೋ ಒಂದು ಪಾಸಿಟಿವ್ ವೈವು ನಮ್ಮಲ್ಲಿ ಸೇರ್ಕೊತಾ ಇದೆಯೇನೋ ಅಂತ ಅನಿಸುತ್ತೆ. ಇವತ್ತಿನ ದಿನ ಒಂದು ಸಂಭ್ರಮಾಚರಣೆ ಅಂತ ದಿನ. ಬಟ್ ಆದರೆ ನನ್ನ ಟೈಮೇ ಸರಿಯಿಲ್ಲ, ಡ್ಯೂಟಿಗೆ ಹೋಗ್ಬೇಕು, ರಜನೆ ಕೊಡಲಿಲ್ಲ ಗುರು ಕೆಲಸದಲ್ಲಿ. ಎಲ್ಲಿ ನೋಡಿದ್ರು ಬರೀ ಕೇಸರಿ ಕೇಸರಿ ಕೇಸರಿ, ಅದ್ಭುತವಾಗಿ ಕಾಣಿಸುತ್ತೆ ಗುರು. ಇವತ್ತು ಪಾನಕ ಮಜ್ಜಿಗೆ ಕೇಳಿದಷ್ಟು ಹಾಗೆ ಶ್ರೀರಾಮಚಂದ್ರರ ಜೈ ಶ್ರೀರಾಮ ಜೈ ಶ್ರೀರಾಮ್ ಅನ್ನೋ ಕೂಗು ಅಷ್ಟೇ ಮನಸ್ಸಿಂದ ಮನ ತುಂಬಿ ಹರಿದಾಡ್ತಾ ಇರುತ್ತೆ ಇವತ್ತು ಇಂಡಿಯಾ ಪೂರ್ತಿ. ನೋಡೋಕೆ ಎರಡು ಕಣ್ಣು ಸಾಲಲ್ಲಪ್ಪ, ಆ ಥರ ಇದೆ ವೇವ್. ರಾಮ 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 ಸೀತಾ ರಾಮ ರಾಮ ಜೈ ಜೈ ರಾಮ ರಾಮ. ತುಮಕೂರ್ನ ಫಸ್ಟ್ ಟೈಮು ಮೋಟೋ ವ್ಲಾಗ್ ಮಾಡ್ಕೊಂಡು ಸುತ್ತಾ ಇರೋದು ಗುರು. ತುಂಬ ಸಲ ಸುತ್ತೀನಿ, ಬಟ್ ಯಾರು ಮೋಟೋ ವ್ಲಾಗ್ ಮಾಡಿರಲಿಲ್ಲ, ಬರೀ ಬೇರೆ ಕಡೆ ಎಲ್ಲ ಸುತ್ತಾಡಿವೆ. ಪಾಸಿಟಿವ್ ಎನರ್ಜಿ ನೋಡ್ಗುರು. ಅಬ್ಬಾ ಭಗವಂತ, ಇವತ್ತಂತೂ ಹನುಮಂತ ಮನಸ್ ತುಂಬಿ ಅಳ್ತಾ ಇರ್ತಾನೆ ಗುರು. ಏಕೆ ಅಂದರೆ ಇಡೀ ಇಂಡಿಯಾನೇ ಕೇಸರಿ ತುಂಬಿ ತುಳುಕಾಡ್ತಾ ಇರುತ್ತೆ. ಈ ರೋಡಲ್ಲಿ ಓಡಾಡೋದು ತುಂಬ ಕಮ್ಮಿ, ಹಾಗಾಗಿ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗ್ಬಿಟ್ರೈತು ಗುರು. ಜೈ ಶ್ರೀರಾಮ್, ಜೈ ಜೈ ರಾಮ್. ಅಬ್ಬೋ ವಿಜೃಂಭಣೆ ಗುರು. ಮೊದಲನೇ ಸತಿ ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಈ ಒಂದು ಇಲ್ಲಿ ಬಂದು ಇಲ್ಲಿಂದನೇ ಜರ್ನಿ ಸ್ಟಾರ್ಟ್ ಮಾಡಿದ್ದು, ಆಶೀರ್ವಾದ ತಗೊಂಡು. ಈಗ ಮತ್ತೆ ಓಹ್ ಗಾಡಿಗಳಿಗೆಲ್ಲ ಇಲ್ಲ, ಇಲ್ಲೆಲ್ಲ ಹಾಕೋ ಪಾರ್ಕಿಂಗು.
ರಾಮನಾಮ ಹಾಡಿರೋ.
ರಾಮ ಬರುವನು.
ಒಬ್ಬೊಬ್ಬೊಬ್ಬ ಏನು ಜನ ಗುರು. ಈಗಲೇ ಹೆಂಗೆ ಅಂದರೆ ಮಧ್ಯಾಹ್ನ ಟೈಮಲ್ಲಿ ಇನ್ನು ಹೆಂಗೆ? ಕರ್ಪೂರ ಕೊಡಿ 10 ರೂಪಾಯಿಗೆ. Jai shree Ram. ಎಲ್ಲರಿಗೂ ಒಳ್ಳೇದಾಗಲಿ, ನಮ್ಮ ಆಪತ್ ಬಾಂಧವರಿಗೂ ಒಳ್ಳೇದಾಗ್ಲಪ್ಪ. ಫಸ್ಟ್ ಟೈಮ್ ಗುರು ಇಲ್ಲಿ ಬಂದಿರೋದು. ಬನ್ನಿ ಒಂದು ರೌಂಡ್ ಸುತ್ತಾಕೊಂಬರೋಣ ದೇವ್ರನ್ನ. ಸುಗಂಧ ಭರಿತ ಕರ್ಪೂರದ ವಾಸನೆ ಮತ್ತು ಊದ್ಗಡ್ಡೆಯ ಘಮ ಘಮ ಅಂತ ಇದೆ. Jai shree Ram, Jai shree Ram, Jai shree Ram, Jai shree Ram, ಜೈ ಜೈ ರಾಮ್, Jai shree Ram, ಜೈ ಜೈ ರಾಮ್, ಜೈ ಜೈ ರಾಮ್.
ರಾಮನಾಮ ಹಾಡಿರೋ ರಾಮ ಬರುವನು.
ಈಗ ಫೈನಲ್ ಟಚ್ ಬಯಲಾಂಜನೇಯ ಸ್ವಾಮಿ ದೇವಸ್ಥಾನ. ಎಲ್ಲೆಲ್ಲೂ ನೀನೆ, ಬಟ್ ಆದ್ರೆ ಇರೋ ಸ್ಥಳ ಬೇರೆ ಅಲ್ವಾ. ಪಾಸಿಟಿವ್ ಪಾಯಿಂಟ್ ಒಂದೊಂದು ಥರ ಮೈಂಡಲ್ಲಿ ಮತ್ತು ದೇಹದಲ್ಲಿ ಇನ್ಕ್ಲೂಡಿಂಗ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಮೂರು ದೇವಸ್ಥಾನಗಳನ್ನ ಸುತ್ತಕೊಂಡು ಇವಾಗ ಹೊರಟಿದ್ದೀನಿ ಗುರು. ಆಪತ್ ಬಂದವರೇ, ಪೂರ್ವ ಸಿದ್ಧತೆ ನಡೀತಾ ಇದೆ. ಆಂಜನೇಯ ಸ್ವಾಮಿ ಅಲಂಕೃತ ಆಗ್ತಾ ಇದೆ. ಅಲ್ಲೇ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆದರೆ ಟ್ರಾಫಿಕ್ ಆದ ಕಾರಣದಿಂದ ಇಲ್ಲಿಗೆ ಬಂದೆ. ಎನಿವೆ, ಎಲ್ಲರಿಗೂ ಮತ್ತೊಮ್ಮೆ ಪ್ರಭು ಶ್ರೀರಾಮಚಂದ್ರರ ಪ್ರಾಣ ಪ್ರತಿಷ್ಠಾಪನೆ ದಿನದ ಶುಭಾಶಯ. ನಮ್ಮೂರೇ ನಾವು ಕರೆಕ್ಟಾಗಿ ನೋಡಿರಲ್ಲ, ಬರೀ ಪಕ್ಕದ ಊರಲ್ಲಿ ಏನಿದೆ ಏನು ನಡೀತಾ ಇದೆ ಅನ್ನೋದು ಮಾತ್ರ ಚೆನ್ನಾಗಿ ತಿಳ್ಕೊತೀನಿ ಅನ್ನೋದಕ್ಕೆ ಫಾರ್ ಎಕ್ಸಾಂಪಲ್ ನಾನೇ ಅನ್ಸುತ್ತೆ. ಯಾಕೆ ಅಂತಂದರೆ ಇಲ್ಲೆಲ್ಲ ಓಡಾಡ್ತೀನಿ, ಆದರೆ ಅಮ್ಮನಿಕೆರೆಗೆ ಒಂದ್ಸತಿನೂ ವಿಸಿಟ್ ಮಾಡಿಲ್ಲ ನಾನು.
ಯಾವ ಇವು ಇವೆಲ್ಲ?
ಈ ಹನುಮಂಪುರದಿಂದ ದೇವರಾಯನದುರ್ಗಕ್ಕೆ ಹೋಗ್ತೀವಲ್ಲ, ಈ ಹನುಮಂಪುರದಿಂದ ಬೆಟ್ಟಗಳು ನೋಡ್ತಾ ಇದ್ರೆ ಒಂದು ಸ್ವರ್ಗಕ್ಕೆ ಹೋಗ್ತಾ ಇದೀವೇನೋ ಅಂತ ಅನ್ಸುತ್ತೆ. ಯಾಕೆಂದ್ರೆ ತುಮಕೂರು ಸ್ವರ್ಗ, ದೇವರಾಯನದುರ್ಗ, ಆ ಒಂದು ಸ್ವರ್ಗನ ನಾವು ಇಲ್ಲಿಂದಲೇ ಕೈ ಬೀಸಿ ಕರಿತಾ ಇರುತ್ತೆ. ಅದು ಮಳೆಗಾಲದಲ್ಲಂತೂ ಇನ್ನೂ ಅದ್ಭುತವಾಗಿರುತ್ತೆ. ಓ ಶಬರಿ, ವಾವ್ ಗುರು, ಪ್ರತಿ ಒಂದೊಂದು ಹೆಜ್ಜೆ ಹೆಜ್ಜೆಗೂ ಶ್ರೀರಾಮಚಂದ್ರರ ಒಂದು ಫೋಟೋ, ವಾವ್. ಅಲ್ಲ ಇಲ್ಲೇ ಹಿಂಗೈತೆ ಅಂದಮೇಲೆ ಇನ್ನು ಅಯೋಧ್ಯೆಯಲ್ಲಿ ಇನ್ನು ಹೆಂಗಿರೋಣ? ಅಬ್ಬಬ್ಬಬ್ಬ, ರಾಮ ಸೇತುವೆ ಮೇಲೆ ವಾನರ ಸೇನೆಯರು ಹೋಗ್ತಾ ಇರೋ ದೃಶ್ಯ. ಒಂದೊಂದು ಫೋಟೋ ಒಂದೊಂದು ಇತಿಹಾಸ ತಿಳಿಸುತ್ತೆ. ಇವತ್ತು ಮೆರವಣಿಗೆ ಇರ್ಬೇಕೇನೋ. ಅದ್ಭುತ ದೃಶ್ಯ ಗುರು. ಲೈವ್ ಇದೆ ಅನ್ಸುತ್ತೆ.
ಬನ್ನಿ, ಪೂಜೆ ಆಗ್ತಾ ಇದೆ, ಮಂಗಳಾರತಿ ತಗೊಳಕ್ ಹೋಗೋಣ. ಓಹೋ, ಇಲ್ಲೋಡ್ಗುರು ಹತ್ತಿಯಿಂದನೇ ಅಲಂಕೃತ ಮಾಡಿದ್ದಾರೆ ನೋಡಿ. ಎಲ್ಲ ಜಾಗದಲ್ಲೂ ಹನುಮಂತನೇ, ಬಟ್ ಆದರೆ ಅಲಂಕೃತ ಹೇಗಿದೆ. ಸ್ವಾಮಿ ನೋಡಪ್ಪ, ಹನುಮಂತರಾಯ, ಪವನಸುತ, ಅಂಜನಿ ಪುತ್ರ, ಕೇಸರಿ ನಂದನ, ನನಗೂ ನನ್ನ ಆಪದ್ ಬಾಂಧವರಿಗೂ ಎಲ್ಲರಿಗೂ ಸಮಸ್ತ ಕನ್ನಡಿಗರಿಗೂ ಒಳ್ಳೆಯದಾಗ್ಲಪ್ಪ. ಆಪದ್ ಬಾಂಧವರೇ, ಕೊನೆಗೂ ಮೂರು ಸ್ಥಳಗಳನ್ನ ಭೇಟಿ ಮಾಡಿ ಹನುಮಂತನನ್ನು ನೋಡಿ ಪುನೀತನಾದೆ. ನಿಮಗೂ ಆ ಒಂದು ದೃಶ್ಯಾವಳಿಗಳನ್ನ ತೋರಿಸಿ. ಮೂರು ದೇವಸ್ಥಾನಗಳ ಮೂರು ಸ್ಥಳದಲ್ಲಿರುವ ಆಂಜನೇಯನನ್ನು, ಒಂದೊಂದು ಆಂಜನೇಯನು ಒಂದೊಂದು ರೀತಿ ಅಲಂಕೃತವಾಗಿ ಪೂಜೆ ಸಲ್ಲುತ್ತಾ ಇದೆ. ಎಲ್ಲ ಕಾದು ಕುಳಿತಿದ್ದಾರೆ ಪ್ರಭು ಶ್ರೀರಾಮಚಂದ್ರರ ಪ್ರಾಣ ಪ್ರತಿಷ್ಠಾಪನೆಯ ಸಮಯದಲ್ಲಿ. ಸ್ವಾಮಿ ಅಪ್ಪ, ಬನ್ನಿ ಹೋಗೋಣ. ಮತ್ತು ಇಲ್ಲಿ ಮೆರವಣಿಗೆ ದೇವರು ರೆಡಿ ಮಾಡ್ತಾ ಇದ್ದಾರೆ, ಆ ಒಂದು ವಿಡಿಯೋನ ತೋರಿಸ್ತೀನಿ, ನೋಡೋಣ ಬನ್ನಿ. ನೋಡಿ, Jai shree Ram, Jai shree Ram, Jai shree Ram.
ಆಪತ್ ಬಂದವರೇ, ಕೊನೆಗೂ ಈ ಒಂದು ಏನು ನಿಮಗೆ ಮಾತು ಕೊಟ್ಟಿದ್ನೋ ಅಂದರೆ ಶೆಟ್ಟಿಹಳ್ಳಿ ಆಂಜನೇಯ ಮತ್ತು ಕೋಟೆ ಆಂಜನೇಯ ಮತ್ತು ಬಯಲಾಂಜನೇಯ ಈ ಒಂದು ಮೂರು ಪುಣ್ಯಕ್ಷೇತ್ರಗಳನ್ನ ದರ್ಶನ ಮಾಡಿ ಈಗ ಮತ್ತೆ ಮನೆ ಕಡೆ ಹೊರಡ್ತಾ ಇದ್ದೀನಿ. ಸೊ ಅಯೋಧ್ಯೆಗಂತೂ ಹೋಗೋಕ್ಕಾಗಲಿಲ್ಲ, ಆದರೆ ಆಂಜನೇಯನ ಸ್ವಾಮಿ ದರ್ಶನ ಮುಗಿಸ್ಕೊಂಡು, ಯಾಕೆಂದರೆ ಆಂಜನೇಯನ ನೋಡಿ ಶ್ರೀರಾಮಚಂದ್ರನನ್ನೇ ನೋಡಿದಷ್ಟು ಖುಷಿಯಾಗುತ್ತೆ. ಸೊ ಹಾಗಾಗಿ ಈ ಒಂದು ಎಪಿಸೋಡ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Have a nice day, take care. ಸಿಗೋಣ ಮುಂದಿನ ಒಂದು ವಿಡಿಯೋ ಜೊತೆ. Have a nice day, see you. ಇದೇ ರೀತಿ ನನ್ನ ಒಂದು ಚಾನಲ್ ನೋಡ್ತಾ ಇರಿ. ಸಬ್ಸ್ಕ್ರೈಬ್ ಯಾರ್ಯಾರು ಮಾಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. So have a nice day, take care, see you, bye.